ಬನ್ನಿ ವೀಕ್ಷಕರೇ, Dr.C.Sharath Kumar ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಡಾಕ್ಟರ್, ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮಂಜೇಶ್, ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟರ್, ನಮಗೆ ಈಗ ಸಮಸ್ಯೆ ಎಲ್ಲಿ ಬರುತ್ತೆ ಅಂತಂದ್ರೆ ಯಂಗ್ಸ್ಟರ್ಗಳಲ್ಲಿ.
ಹೌದೌದು, ಯುವಕರಲ್ಲಿ.
ಈಗ ವಯಸ್ಸಾದವ್ರಿಗೆ ಲೈಂಗಿಕ ಸಮಸ್ಯೆ ಕಾಡಿದ್ರೆ ಅದೇನು ಬಾಧೆ ಅಲ್ಲ.
ಹಾಂ ಹಾಂ
ಈಗ ಯಂಗ್ಸ್ಟರ್ಗಳಲ್ಲಿ ನೋಡ್ಕೋಬೇಕು. ಯಾಕಂದ್ರೆ ಒಂದು ಬಾಲ್ಯಾವಸ್ಥೆಯಿಂದ ಪ್ರೌಢಾವಸ್ಥೆಗೆ ಬರ್ಬೇಕಾದ್ರೆ ಲೈಂಗಿಕ ಸಮಸ್ಯೆನ ಪತ್ತೆ ಮಾಡ್ಕೊಂಡ್ರೆ ಅದನ್ನ ನಿರ್ಮೂಲನೆ ಮಾಡೋದು ಮತ್ತೆ ಚಿಕಿತ್ಸೆ ಉತ್ತಮವಾಗಿ ಕೊಡ್ಬೋದು, ಒಳ್ಳೆ ವರ್ಕೌಟ್ ಆಗುತ್ತೆ ಅಂತ ಏನ್ ಹೇಳ್ತೀರಿ ಡಾಕ್ಟರ್ ಅದ್ರ ಬಗ್ಗೆ?
ಹಾಂ, ಭಾಳ ಸುಲಭವಾಗಿ ಅವಾಗ ನಿವಾರಿಸ್ಲಬಹುದು. ಹೌದು. ಹ್ಞೂ ನೀವು ಹೇಳಿದ್ದು ನೂರಕ್ಕೆ ನೂರರಷ್ಟು ಸತ್ಯ. ಈಗ ಉದಾಹರಣೆಗೆ ಈಗ ಯುವಕರಲ್ಲಿ ಕಂಡುಬರ್ತಕ್ಕಂತಹ, ಮದುವೆಗಿಂತ ಮುಂಚೆ ಯುವಕರಲ್ಲಿ ಕಂಡುಬರ್ತಕ್ಕಂತಹ ಅನೇಕ ತೊಂದರೆಗಳಲ್ಲಿ ಲೈಂಗಿಕ ಸಮಸ್ಯೆಗಳು ಅತ್ಯಂತ ಜಾಸ್ತಿ ಕಂಡುಬರ್ತಾ ಇದೆ. ಅದರಲ್ಲೂ ಸಹ ಈ ಶಿಶ್ನುವಿನ ತೊಂದರೆಗಳು ಈ ಮದುವೆಗಿಂತ ಮುಂಚೆ ಯುವಕರಲ್ಲಿ ಕಾಡ್ತಕ್ಕಂಥ ಅತಿ ದೊಡ್ಡ ಒಂದು ಯಕ್ಷ ಪ್ರಶ್ನೆ ಅಂದರೆ ಶಿಶ್ನುವಿನ ಗಾತ್ರ, ದಪ್ಪ ಗಾತ್ರ ಮತ್ತು ಗಡಸ್ತನ ಉದ್ದ.
ಓಕೆ ಓಕೆ ಓಕೆ
ತಮ್ಮ ಶಿಶ್ನು ಸರಿಯಾದ ಸೈಜ್ ಇದೆಯೇ, ಲೆಂತ್ ಸರಿಯಾಗಿದೆಯೇ, ಗರ್ತು ಡಯಾಮೀಟರ್ ಸರಿಯಾಗಿದೆಯೇ, ಗಡಸ್ತನ ಸ್ಟ್ರೆಂತ್ ಸರಿಯಾಗಿದೆಯೇ, ಈ ಮೂರು ಪ್ರಶ್ನೆಗಳು ಅನೇಕ ಯುವಕರನ್ನ ಕಾಡ್ತಾನೆ ಇರ್ತದೆ.
ಓಕೆ
ಅದರಲ್ಲಿ ಈ ಚಿಕ್ಕ ಶಿಶ್ನು ಇದ್ದರೆ ಆಗ ಅಂತೂ ಈ ತೊಂದರೆ ಇನ್ನೂ ಪರಾಕಾಷ್ಠೆಗೆ ಹೋಗುತ್ತೆ.
ದುಪ್ಪಟ್ಟಾಗ್ಬಿಡುತ್ತೆ.
ಯಾತಕ್ಕೆ ಅಂತಂದರೆ ಅವ್ರಿಗೆ ಕೀಳು ನೋವು ಉಂಟಾಗ್ಬಿಡ್ತದೆ. ಮದುವೆ ಆಗೋದಕ್ಕೆ ಹಿಂದೇಟ್ ಆಗ್ತಿರ್ತಾರೆ. ಮದುವೆ ಮನೇಲೆಲ್ಲ ಮದುವೆ ಆಗು ಮದುವೆ ಆಗು ಅಂತ ಬಲವಂತ ಮಾಡ್ತಿರ್ತಾರೆ. ಇವನು ಯಾವ್ಯಾವುದೋ ಸಬ್ಬು ಬೇಳಿ ಮುಂದೂಡ್ತಾ ಇರ್ತಾನೆ.
ಹೌದೌದು.
ಅದು ನಿಜವಾದ ಸಮಸ್ಯೆ ಇರೋದು ಶಿಶ್ನುವಿನಲ್ಲಿ, ಆದರೆ ಅದನ್ನು ಯಾರ ಹತ್ರನೂ ಹೇಳ್ಕೊಳ್ಳೋದಿಲ್ಲ. ಇದನ್ನು ಸುಲಭವಾಗಿ ಪರಿಹಾರ ಮಾಡ್ಬೋದು, ಆದರೂ ಸಹ ಅದನ್ನು ಯಾರ ಹತ್ರನೂ ತೋರಿಸ್ಕೊಳ್ಳೋದಿಲ್ಲ, ಎಲ್ಲೂ ಹೇಳ್ಕೊಳ್ಳೋದಿಲ್ಲ. ತನಗೆ ತಾನೇ ಈ ನೋವನ್ನು ನುಂಗ್ತಾ ಇರ್ತಾನೆ.
ಓಕೆ,
ಈ ಚಿಕ್ಕ ಶಿಶ್ನು ಅಥವಾ ಅತಿ ಚಿಕ್ಕ ಶಿಶ್ನು ಇದ್ದರೆ, ಮೈಕ್ರೋ ಪೀನಿಸ್ ಅಥವಾ ಸ್ಮಾಲ್ ಪೀನಿಸ್.
ಅಂಥವ್ರು ಏನು ಮಾಡ್ಬೇಕು ಅಂತ ಮಾತಾಡ್ತಾರೆ.